ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರನ್ನು ಅವಾಚ್ಯ ಮತ್ತು ಕೀಳುಮಟ್ಟದ ಪದಗಳಿಂದ ನಿಂದಿಸಿರುವ ಸಂಸದ ಅನಂತ್ ಕುಮಾರ್ ಹೆಗಡೆ ಹೇಳಿಕೆ ಖಂಡಿಸಿ ಅರಸೀಕೆರೆ ನಗರದ ಪಿಪಿ ವೃತ್ತದಲ್ಲಿ ಕಾಂಗ್ರೆಸ್ ಐ ಪಕ್ಷದ ವತಿಯಿಂದ ಇಂದು ಮಾನ್ಯ ಶಾಸಕರಾದ ಕೆ ಎಂ ಶಿವಲಿಂಗೇಗೌಡ ಅವರ ನೇತೃತ್ವದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ನಡೆಸಿ ಅನಂತಕುಮಾರ ಪ್ರಕೃತಿಯನ್ನು ದಹನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಬಿಳಿಚೌಡಯ್ಯನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಶ್ರೀನಿವಾಸರವರು ಹಾಗೂ ಮೆಟ್ರೋ ಬಾಬು, ಶಶಿಧರ್ ಪಟೇಲ್, ಶಿವಪ್ಪರವರು, ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳು, ತಾಲೂಕಿನ ಎಲ್ಲ ಕಾಂಗ್ರೆಸ್ ಪಕ್ಷದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ಕಾಂಗ್ರೆಸ್ ಮುಖಂಡರುಗಳು, ವಿವಿಧ ಘಟಕಗಳ ಪದಾಧಿಕಾರಿಗಳು ಭಾಗವಹಿಸಿ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸಿದರು.
ಪ್ರತಿಷ್ಠೆ ಯಾಕೆ ತಗೊಂಡು ಅಂದ್ರೆ, ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿಯನ್ನ ಏನಂತಂದ, ಏಯ್ ಮಗನೇ ಅಂತ ಹೇಳಿ ಹೇಳ್ತಾನಲ್ಲ ಇವನು, ಈ ಅನಂತ್ ಕುಮಾರ್ ಹೆಗಡೆ. ಇವನು ಯಾವ ಚೊತ್ತೆರಿ ಇವನು? ಇವನಿಗೆ ಮಾನ ಮರ್ಯಾದೆ ಏನಾರು ಐತೇನ್ರಿ ಇವನಿಗೆ? ಮಾನ ಮರ್ಯಾದೆ ಸಿಗ್ಗು ಸಿವಾಸು ಯಾವನಾರ ಕೊಟ್ಟನೇನ್ರಿ ಇವನು? ಎಷ್ಟು ಸಾರಿ ಎಷ್ಟು ಸಾರಿ ಸಂಸದನಾಗಿರ್ತಕ್ಕಂಥದ್ದು, ಸಂಸದನಾಗಿ ಸಂಸತ್ನಲ್ಲಿ ಮಾತನಾಡಿದ್ದ ಈ ಮನುಷ್ಯ ಯಾವ ಈ ದೇಶದ ಭವಿಷ್ಯತ್ತನ್ನು ಬರೆದಂತ, ಈ ದೇಶದ ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಭಾರತ ದೇಶ ಅಲ್ಲ, ಇಡೀ ಭರತಖಂಡ ಅಲ್ಲ, ಇಡೀ ಪ್ರಪಂಚದಲ್ಲಿ ಇವತ್ತು ಯಾವ ಅಂಬೇಡ್ಕರ್ ಅವರನ್ನ ಹಾಡಿ ಹೊಗಳಿದೆ, ಅವರು ಬರೆದಂತ ಪ್ರಜಾಪ್ರಭುತ್ವದ ಸಂವಿಧಾನವನ್ನ ಹಾಡಿ ಹೊಗಳಿದೆ ಅಂಥ ಅಂಬೇಡ್ಕರ್ ಅವರನ್ನ, ಅವರು ಬರೆದಂತ ಸಂವಿಧಾನವನ್ನ ನಾನು ಬದಲಾವಣೆ ಮಾಡೋದಕ್ಕೋಸ್ಕರನೇ ಬಂದಿದ್ದೀನಿ ಅಂತೇಳಿ ಲೋಕಸಭೆಯಲ್ಲಿ ಹೇಳಿದ್ದ ಈ ಮನುಷ್ಯ. ಈ ಬಿಜೆಪಿಯವರಿಗೆ ತತ್ವ ಸಿದ್ಧಾಂತ ಮಾನ ಮರ್ಯಾದೆ ಏನಾರ ಇದ್ದಿದ್ರೆ ಅವತ್ತೇ ಇವನನ್ನ ಮಂತ್ರಿಮಂಡಲದಿಂದ ಕೈ ಬಿಟ್ಟು ಮಾನ ಮರ್ಯಾದೆಯಿಂದ ಇವ್ರಿಗಿರೋ ಘನತೆ ಗೌರವವನ್ನ ಹೆಚ್ಚಿಸ್ಕೋಬೇಕಾಯ್ತು. ಈ ಬಿಜೆಪಿ ಅವರು ಅದು ಮಾಡಲಿಲ್ಲ. ಅವನ ಬಾಯಿನ ಹಂಗೆ ಹರಿಬಿಟ್ಕೊಂಡ್ಬಂದ್ರು. ಅವನು ಯಾರಿಗೆ ಬೇಕಂಗೆ, ಎಲ್ಲಿ ಬೇಕಲ್ಲಿ, ಯಾವ ರೀತಿ ಯಾರಿಗೆ ಬೇಕಾ ಆ ರೀತಿ ಬೈಕೊಂಡು ಬಂದ. ಇವತ್ತು ಕೊನೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಣ್ಣವರನ್ನು ಬೈಯುವಂತ ಪರಿಸ್ಥಿತಿಗೆ ತಂದು ನಿಲ್ಲಿಸಿರು. ಈಗ ಹೇಳ್ತಾವ್ರೆ ಮೊಸಳೆ ಕಣ್ಣೀರ, ಓ ಅನ್ಬಾರ್ದಾಯ್ತು ಅಂದಾತಲ್ಲ, ಅಂದಾಯ್ತಲ್ರಿ ಮಗನೇ ಅಂತೇಳಿ ರಾಜ್ಯದ ಒಬ್ಬ ಮುಖ್ಯಮಂತ್ರಿನ ಅಂದಮೇಲೆ ನಿಮ್ಮ ಮಾನ ಮರ್ಯಾದೆ ಬಿಜೆಪಿ ಪಕ್ಷದವರಿಗಿದ್ರೆ, ನಿಮಗೆ ಆತ್ಮಸಾಕ್ಷಿ ಅನ್ನೋದಿದ್ರೆ ಅವನ ಪಕ್ಷದಿಂದ ತೆಗೆದಾಕಿ ಮೊದಲು. ನಾಳೆ ಬೆಳಗ್ಗೆ ಅವನ ಪಕ್ಷದಿಂದ ತೆಗೆದಾಕ್ರಿ ನೀವು. ಬಸಳೆ ಕಣ್ಣೀರು ಹಂಗ ಅನ್ಬಾರ್ದಾಯ್ತು, ಅತಾಚೂರ್ಯ ನಡೆದೋತು ಅಂತೇಳಿ ಹೇಳ್ತಾ ಇದ್ರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವೇನ್ರಿ? ಬಿಜೆಪಿ ಅವ್ರಿಗೆ ಮಾನ ಮರ್ಯಾದೆ ಇಲ್ವೇನ್ರಿ? ನೀವು ಮೊದ್ಲು ತೆಗೀರಿ ಅವನ ಅಂತ ಒಬ್ಬ ಅಯೋಗ್ಯನ.
ಒಬ್ಬ ರಾಜ್ಯದ ಮುಖ್ಯಮಂತ್ರಿನೇ ಮಗನೇ ಅಂತಕ್ಕಂಥ ಭಾವನೆಯನ್ನ ನೀನು ವ್ಯಕ್ತ ಮಾಡೋದಾದ್ರೆ ಈ ರಾಜ್ಯದಲ್ಲಿ ಯಾರನ್ನ ಬಿಡ್ತೀರಿ ನೀವು? ಯಾರನ್ನ ಬಿಡ್ತೀರಿ ನೀವು? ನೀವು ಗೌರವ ಇದೆಯಾ? ಆತ್ಮಸಾಕ್ಷಿ ಇದೆಯಾ ನಿಮಗೆ? ಈ ರೀತಿ ಮಾನಗೆಟ್ಟ ಕೆಲಸನ ಮಾಡಬೇಡಿ. ಗೌರವದಿಂದ ಸ್ವಲ್ಪ ಬದುಕಿ. ರಾಜಕಾರಣ ಬರುತ್ತೆ ಹೋಗುತ್ತೆ. ನಮಗೂ ಅನ್ನಿಸ್ತು ಇದನ್ನ PP circle ಅಲ್ಲಿ ಹರಾಜು ಹಾಕ್ಬೇಕು, ಈ ಮನುಷ್ಯನನ್ನ ಹರಾಜು ಹಾಕ್ಬೇಕು, ಇದು ಈ ರಾಜ್ಯದಲ್ಲಿ ಎಚ್ಚರಿಕೆ ಗಂಟೆ ಆಗ್ಬೇಕು. ಬಾಯಿ ತಪ್ಪಿ ನಡವಳಿಕೆಯಿಂದ ಒಂದು ಸಾರಿ ಆದ್ರೆ ಏನೋ ಬಾಯಿ ತಪ್ಪಿ ಬಂದಿದೆ, ಏ ಬಿಡ್ರೆ ಹೋಗ್ಲಿ ಅಂತ ಹೇಳ್ಬೋದು. ಹತ್ತಾರು ಸಾರಿ, ಹತ್ತಾರು ಸಾರಿ ಪಾರ್ಲಿಮೆಂಟ್ನಲ್ಲೂ ಸೇರಿ ನಿನ್ನ ಈ ಕುಚೇಷ್ಟೆಯ ಅವೈಜ್ಞಾನಿಕವಾದ ಅಸಂಸ್ಕೃತಿಯ ನಡವಳಿಕೆಯ ಮಾತುಗಳನ್ನು ಕೇಳಿ ಸುಮ್ಮನಿರ್ಬೇಕಾ ನಾವು? ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಯಾರಪ್ಪನ ಮನೆ ಆಸ್ತಿ ಅಲ್ಲ. ಎಲ್ಲರಿಗೂ ತಮ್ಮದೇ ಆದಂಥ ಹಕ್ಕಿದೆ, ತಮ್ಮದೇ ಆದಂಥ ಸ್ವಾತಂತ್ರ್ಯ ಇದೆ, ತಮ್ಮದೇ ಆದ ಇರ್ತಕ್ಕಂಥ ಒಂದು ವ್ಯಕ್ತಿತ್ವ ಇದೆ. ಅದನ್ನು ಹೊರತು ಬಾಳ್ತಕ್ಕಂಥದ್ದು ನಿಮಗೆ ನಾನು ಹೇಳಿದ್ದೇನೆ. ಇಲ್ಲಿ ನಿರ್ಣಯ ಮಾಡಿ ನಾವು ಕಳಿಸ್ತಾ ಇದ್ದೇವೆ. ಬಿಜೆಪಿಯವರೇ, ನಿಮಗೇನಾದ್ರೂ ಆತ್ಮಸಾಕ್ಷಿ ಅನ್ನೋದಿದ್ರೆ ನೀವೇನಿವತ್ತು ಅಂಥ ಒಬ್ಬ ಅಯೋಗ್ಯನ, ಸಂಸ್ಕೃತಿ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಯನ್ನ ನಿಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಸಂಸದರನ್ನಾಗಿ ಮಾಡ್ಕೊಂಡಿರ್ತಿರಲ್ಲ ನೀವು. ನೀವು ನನ್ನ ಪಕ್ಷದಿಂದ ಮೊದಲು ಉಚ್ಚಾಟನೆ ಮಾಡಿ, ಮುಂದೆ ನೀವು ಟಿಕೆಟ್ ಕೊಡೋದು ಬಿಡೋದು ಎರಡನೇ ಪ್ರಶ್ನೆ. ಈಗ ಇನ್ನು 2-3 ತಿಂಗಳಲ್ಲಿ ಚುನಾವಣೆ ಇದೆ. ಈಗ ನಿಮಗೆ ಆತ್ಮ ಗೌರವ ಸಾಕ್ಷಿ ಅನ್ನೋದಿದ್ರೆ ಅವನನ್ನ ಪಕ್ಷದಿಂದ ಮೊದಲು ಹೊರಕಾಕಿ. ಇಂಥ ನೀತಿಗೆಟ್ಟ ಕೆಲಸವನ್ನು ಮಾಡಬೇಡಿ ಅಂತೇಳಿ ಹೇಳಿ ಇದು ಒಂದು ಎಚ್ಚರಿಕೆಯಾಗಿ ಉಳಿಯುತ್ತೆ. ಎಲ್ಲ ಪಕ್ಷದವರೆಗೂ ಎಚ್ಚರಿಕೆ ಆಗುತ್ತೆ ಮಾತು ತಪ್ಪಿ ಮಾತನಾಡಿದವರು.
ಅಲ್ಲಿಂದ ಸನ್ಮಾನ್ಯ ಶಿವಲಿಂಗೇಗೌಡರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಡ್ತಕ್ಕಂಥ ಕೆಲಸವನ್ನ ಅರಸೀಕೆರೆ ಕ್ಷೇತ್ರದ ಕಾಂಗ್ರೆಸ್ ಬಂಧುಗಳು ಮಾಡ್ತಾ ಇದ್ದಾರೆ. ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಈ ಹೆಗಡೆ ಅಂತಕ್ಕಂಥ ವ್ಯಕ್ತಿ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಅಗತ್ಯ ಇಲ್ಲ ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ರು. ಸೊ ಬಿಜೆಪಿ ಅವರು ಇವರಿಗೆ ಪಾಠ ಕಲಿಸ್ಬೇಕಾಗಿರುತ್ತೆ. ಈ ಹೆಗಡೆ ಅವರಿಗೆ ನಮ್ಮವ್ರು ಹೇಳ್ದಂಗೆ ಅವ್ರಿಗೆ ಆರೋಗ್ಯ ಸರಿ ಇಲ್ದಿದ್ರು ನಾಲ್ಗೆ ಮತ್ತು ಮಿದುಳಿನ ಶಕ್ತಿ ಕಳ್ಕೊಂಬಿಟ್ಟವ್ರು, ಅವೆರಡಕ್ಕೂ ಕಲೆಕ್ಷನ್ ತಪ್ಪಿ ಹೋಗ್ಬಿಟ್ಟಿದೆ. ಅದರಿಂದ ಏನು ಬೇಕು ಅದಕ್ಕೆ ಮಾತಾಡ್ತಾನೆ ಮನುಷ್ಯ. ಸಿದ್ದರಾಮಯ್ಯನವ್ರನ್ನ ಮಗನೇ ಅಂತಕ್ಕಂಥ ಶಕ್ತಿ ಏನಾರು ಇವ್ರಿಗಿದೆ ಅಂತ ಹೇಳಂದ್ರೆ, ಇವತ್ತು ಮೋದಿಯವರು ಅದು ಮಾತಾಡಿಲ್ಲ, ಬೇರೆಯವರು ಮಾತಾಡಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಏನು ಪದವನ್ನು ಬಳಸಬೇಕು ಅಂತಕ್ಕಂಥದ್ದು ಗೊತ್ತಿಲ್ಲದೆ ಇರ್ತಕ್ಕಂಥವನು, ಎಲ್ಲಿ ಬುದ್ಧಿಜೀವಿಗಳಿದಾರೋ ಅಲ್ಲಿ ಗೆದ್ದಿರ್ತಕ್ಕಂಥವ್ರು, ಎಲ್ಲಿ ಯೋಗ್ಯರ ಹತ್ರ ಒಬ್ಬ ಅಯೋಗ್ಯನ ಗೆಲ್ಲಿಸ್ಬಿಟ್ರಲ್ಲ, ಮುಂದೆ ಇಂಥ ಅಯೋಗ್ಯನ ನೀವು ಗೆಲ್ಲಿಸಬೇಡಿ ಅಂತಕ್ಕಂಥ ಸಂದೇಶವನ್ನ ಕೊಡಬೇಕಾಗಿದೆ. ಮಂಗಳೂರು ಅಂದ್ರೆ ಬುದ್ಧಿಜೀವಿಗಳು, ಆ ಬುದ್ಧಿಜೀವಿಗಳಿಂದ ಅಯೋಗ್ಯನ ಗೆಲ್ಲಿಸ್ಬಿಟ್ಟಿದ್ದಾರೆ, ಇವನು ಯಾರು ಅಂತ ಗೊತ್ತಿಲ್ಲ.
ಇವನ್ ಈ ಬಾರಿ ಅವನಿಗೆ ಬಿ ಫಾರಮೂ ಸಿಗಲ್ಲ, ಅವನು ಗೆಲ್ಲೋದೂ ಇಲ್ಲ. ಆದ್ರಿಂದ ಏನಾರು ಹಿಂದುತ್ವದ ಬಗ್ಗೆ ನಾವು ಮಾತಾಡೋದ್ರಿಂದ ನನಗೆ ಯಾರು ಹೆಗಡೆಗೆ ಏನಾದ್ರು ಅವಕಾಶ ಸಿಗುತ್ತೆ ಅಂತ ಮಾತಾಡಿದರೆ, ಆದರೆ ಹಿಂದುತ್ವವನ್ನು ಇಷ್ಟು ವರ್ಷ ಮಾತಾಡಿ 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 ಏನಾಯಿತು? ಬುದ್ಧ, ಬಸವ, ಅಂಬೇಡ್ಕರ್ ಅವರ ನಿಯಮಗಳನ್ನು ಪಾಲಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಬಸವಣ್ಣನವರ ತತ್ವಾಧಾರಿತದಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಬಸವಣ್ಣನವರ ತತ್ವ ಸಿದ್ಧಾಂತ, ಧರ್ಮದ ತತ್ವ ಸಿದ್ಧಾಂತ, ಧರ್ಮವನ್ನು ಕರ್ನಾಟಕ ರಾಜ್ಯದ ಮನೆ ಮನೆಗೂ ತಲುಪಿಸಿರ್ತಕ್ಕಂಥ ಯಾರಾದರೂ ಒಬ್ಬರು ವ್ಯಕ್ತಿ ಇದ್ದಾರೆ ಅಂದರೆ ಅದು ಸಿದ್ದರಾಮಯ್ಯನವರು. ಧರ್ಮವನ್ನು ಒಡೆದಾಡಿಲ್ಲ, ಜಾತ್ಯತೀತ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥವರು, ಎಲ್ಲ ಧರ್ಮವನ್ನು ಒಗ್ಗೂಡಿಸ್ತಕ್ಕಂಥ ವ್ಯಕ್ತಿ ಯಾರ್ಯಾರು ಇದ್ದಾರೆ ಅಂದರೆ ಅದು ಸಿದ್ದರಾಮಯ್ಯ ಅಂತಕ್ಕಂಥ ಏಕೈಕ ಕಾರಣದಿಂದ ಹೆಗಡೆ ಇಂಥ ಒಂದು ಕುಚೇಷ್ಟೆ ಪದಗಳನ್ನ ಬಳಸ್ತಾ ಇದ್ದಾರೆ. ಇದು ರಾಜ್ಯಕ್ಕೆ ತಲುಪಬೇಕು ಅನ್ನೋ ಒಂದು ವಿಚಾರದಿಂದ ಮಾನ್ಯ ಶಿವಲಿಂಗೇಗೌಡರು ಪ್ರೆಸ್ ಮಾಡಿದ್ರು ದೊಡ್ಡ ಕಾರ್ಯಕ್ರಮವೇ ಆಗೋದು ಅವ್ರ ವಿರುದ್ಧ. ಈಗಾಗಲೇ ಶಿವರಾಜ್ ತಂಗಡಿಗೆ ಹೇಳಿದ್ದಾರೆ, ನೀನೇನಾದ್ರು ಇದೇ ಥರ ಮಾತಾಡಿದ್ರೆ ನೀನು ಎಲ್ಲಿರ್ತೀಯ ಅಲ್ಲಿ ಹುಡುಕೊಂಬತ್ತೀನಿ ಅಂತ. ಇವರು ಪ್ರೆಸ್ ಮಾಡಿದ್ರೆ ಮುಗಿದೋಗಿತ್ತು. ಆದರೆ ರಾಜ್ಯಕ್ಕೆ ಒಂದು ಸಂದೇಶ ಕೊಡಬೇಕು, ಇಂಥ ಅರುಕು ನಾಲಿಗೆಯವರು, ಇಂಥ ಆ ಶುದ್ಧತೆ ಇಲ್ಲದೆ ಇದ್ದಂಥವ್ರನ್ನ ಮೊದಲು ತೆಗೀರಿ ಅಂತ ಹೇಳಿ ಇವತ್ತಿನ ದಿವಸ ಧರ್ಮವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಿದರೆ, ಶ್ರೀರಾಮನ ವಿಚಾರವನ್ನು ನಾವೆಲ್ಲ ಒಪ್ಕೊಂಡಿದ್ದೀವಿ, ನಾವೆಲ್ಲ ರಾಮ ಭಕ್ತರು. ಶ್ರೀರಾಮ ಯಾರೊಬ್ಬರಿಗೂ ಸಹಿತ ಗುತ್ತಿಗೆ ತಗೊಂಡಿಲ್ಲ, ಎಲ್ಲ ದೇವರನ್ನು ಪೂಜೆ ಮಾಡ್ತಕ್ಕಂಥವ್ರು ಎಲ್ಲರೂ ಇದ್ದೀವಿ. ಪ್ರತಿ ಊರಲ್ಲಿ ರಾಮ ಆಂಜನೇಯ ಇದೆ. ಇವನೊಬ್ಬ ಅಯೋಗ್ಯ, ರಾಮ ಆಂಜನೇಯ ಎಲ್ಲ ಇದೆ. ರಾಮನ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ರಾಮನ ಹೆಸರು ಯಾವ ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ. ಇದನ್ನ ಬರೆದಂಥ ವಾಲ್ಮೀಕಿಯವರು ಸಹ ಬಹಳ ಸರಿ ಹೇಳಿದ್ದಾರೆ, ರಾಮಾಯಣವನ್ನು ಬರೆದಂಥವರು ಸಹ ಹೇಳಿದ್ದಾರೆ. ಇವತ್ತಿನ ದಿವಸ ಇನ್ನೊಬ್ಬ ಮಂತ್ರಿನೂ ಮಾತಾಡಿದ್ದಾರೆ, ಶಂಕರಾಚಾರ್ಯರ ಬಗ್ಗೆಯೂ ಸಹಿತ ಮಾತಾಡ್ತಾ ಇದ್ದಾರೆ. ಅವರ ಕೇಂದ್ರ ಸಚಿವರು, BJPಯವರು ಇಂಥವಕ್ಕೆ ಕಡಿವಾಣವನ್ನು ಹಾಕದೇ ಇದ್ರೆ, ನೀವು ಇಷ್ಟು ವರ್ಷ ಮಾತಾಡಿ 136 ಸೀಟ್ ಕಾಂಗ್ರೆಸ್ಸಿಗೆ ಬಂದಿದೆ, 135 ಪ್ಲಸ್ 1, ಈ ಸರಿ 28ಕ್ಕೆ 28 ನೀವು ಇದೇ ಥರ ಹೇಳ್ತಾ ಇದ್ರೆ ಇನ್ನೂ ಓಟ್ ಜಾಸ್ತಿ ಆಗ್ತವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸಮಯದ ಅಭಾವ ಹೆಚ್ಚಿಗೆ ಇಲ್ಲ, ಬೇರೆಯವರು ಮಾತಾಡ್ತಾರೆ. ನಮ್ಮ ಮುಖಂಡರೆಲ್ಲ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಹೇಳ್ತಾ ಮಾತಾಡಿ.